ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮನೇಲಿ ಎಲ್ಲರೂ ಸಹ ವರಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕೆ ಅಂತ ಹೂವು ಹಣ್ಣು ಎಲ್ಲ ತಂದುಬಿಟ್ಟು ಮನೆಗೆಲ್ಲ ಡೆಕೋರೇಷನ್ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ಖುಷಿಪಟ್ಟು ತೋರಣ ಎಲ್ಲನೂ ಕಟ್ತಾ ಇರ್ತಾರೆ. ಆವಾಗ ವಿಮಲ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಸುಮಿತ್ರಾ, ಇವತ್ತು ನಮ್ಮ ಮನೇಲಿ ಒಂದು ಖುಷಿ ವಿಚಾರ ಅಂತ ಏನು ಅಂದರೆ, ನಮ್ಮನೆ ಗಂಡಸರೆಲ್ಲರೂ ಸಹ ಹೆಂಗಸರ ಥರ ಕೆಲಸ ಮಾಡ್ತಾ ಇದ್ದಾರೆ ನೋಡು ಅಂತ ಅಂದಾಗ ಈ ಕಡೆ ಸುಮಿತ್ರನು ಹೌದು ವಿಮಲ ಅಂತ ನಗಾಡ್ತಾ ಇರ್ತಾಳೆ. ಈ ಕಡೆ ಶಾರದಾ, ದೀಪು ಎಲ್ಲರೂ ಸಹ ನಗಾಡ್ತಾ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಹ್ಞೂ ಮತ್ತೆ ನಾನು ಮಾಡಬಾರ್ದ್ವಾ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಅವಳೇ ಈ ಥರ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಗುಂಡ್ಕಲ್ಲಾಗಿದ್ದೀನಿ, ನಾನು ಕೆಲಸ ಮಾಡಬಾರ್ದ್ವಾ, ಅದಕ್ಕೆ ಮಾಡ್ತಾಯಿದ್ದೀನಿ ವಿಮಲ ಅಂತ ಹೇಳಿದಾಗ ಮತ್ತೆ ಎಲ್ಲರೂ ಸರಿ ಅಣ್ಣ ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ನಗಾಡ್ತಾ ಇರ್ತಾರೆ. ಈ ಕಡೆ ಮತ್ತೆ ಮುರಳಿನೂ ಸಹ ಹೇಳ್ತಾ ಇರ್ತಾನೆ, ಭಾವನೆ ಮಾಡಿದ್ಮೇಲೆ ನಾನು ಸುಮ್ಮನೆ ಇರೋಕ್ಕಾಗುತ್ತಾ, ನಾನು ಸಹ ಕೆಲಸ ಮಾಡ್ತೀನಿ ಅಂತ ಎಲ್ಲರೂ ತೋರಣ ಕಟ್ತಾ ಇರ್ತಾರೆ. ಮತ್ತೆ ದಶರಥ ತನ್ನ ಹೆಂಡತಿ ಹತ್ರ ಬಂದು ಕೂತ್ಕೊಂಡು ಹೇಳ್ತಾ ಇರ್ತಾನೆ, ರಾಣಿಯಾಗಿ ನೀನು ಕೂತ್ಕೊಳ್ಳೋದು ಬಿಟ್ಟು ನೀನು ಯಾಕೆ ಇಲ್ಲಿ ಬಂದಿದ್ದೀಯಾ ಅಂತ ಅಂದಾಗ, ನೋಡಿ ನಾನು ಸುಮ್ಮನೆ ಮಲ್ಕೊಂಡ್ರೆ ನಾನು ಹುಷಾರಾಗೋಲ್ಲ, ಅದಕ್ಕೋಸ್ಕರ ಎಲ್ಲರ ಜೊತೆ ಬೆರೆತ್ರಷ್ಟೇ ನಾನು ಹುಷಾರಾಗೋದು, ಅದಕ್ಕೆ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಹಾಯಾಗಿ ಕುಳಿತಿರಿ ನೀನು ರಾಣಿಯ ಹಾಗೆ ಅಂತ ಸಾಂಗ್ ಆಡ್ಕೊಂಡು ಬಂದು ದಶರಥ ಕೆಲಸನ ಮಾಡ್ತಾ ಇರ್ತಾನೆ. ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ನೋಡಿ ಬಾವ ನಿಮಗೆ ಈ ಹಾಡು ಶೂಟ್ ಆಗಲ್ಲ, ಇದು ಏನಿದ್ರು ವಿಮಲನಿಗೆ ಇದನ್ನ ಡೆಡಿಕೇಟ್ ಮಾಡಿದ್ದೀನಿ, ನೀವೇನಿದ್ರು ನಾನು ನನ್ನ ಹೆಂಡ್ತೀರು ಆ ಸಾಂಗ್ ನಿಮಗೆ ಶೂಟ್ ಆಗುತ್ತೆ ಅಂತ ಅನ್ಬೇಕಾದ್ರೆ ಏನು ಅರ್ಥ ಆಗದೇ ಇದ್ರೂ ಸಹ ದಶರಥ ಹಾಗೆ ನಗಾಡ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಇನ್ನೊಂದು ಕಡೆ ಸಿದ್ದು ಮತ್ತೆ ಅವ್ನ ಫ್ರೆಂಡ್ ಹರಿ ಇಬ್ರು ಸಹ ಒಳಗಡೆ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಹಾರನ ದೇವರಿಗೆ ಹಾಕಕ್ಕೆ ಅಂತ ಈ ಕಡೆ ಶಾರದಾ ತಗೊಂಡು ಹೋಗ್ತಿರೋದನ್ನ ನೋಡಿ ಸಿದ್ದು ಹಾಗೆ ನಾಚ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ನೋಡು ಶುಭ ಶಕುನ, ನಿನ್ನ ಹುಡುಗಿ ಇಲ್ಲೇ ಹೋಗ್ತಿದ್ದಾಳೆ ಅಂತ ಹರಿ ಹೇಳ್ತಿರ್ಬೇಕಾದ್ರೆ ಮತ್ತೆ ನಾಚ್ಕೋತಾ ಇರ್ತಾನೆ. ಏ ಏನು ಅವಳೇನು ಹಾರ ತಗೊಂಡು ನಿನ್ನನ್ನು ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ ಹಾರ ಹಾಕಕ್ಕೆ, ಈ ಥರ ನಾಚ್ಕೋಬೇಡ, ಒಂದು ಕೆಲಸ ಮಾಡು, ನೀನು ಹೋಗ್ಬಿಟ್ಟು ಒನ್ ಫೋರ್ ತ್ರೀ ಅಂತ ಹೇಳು ಅಂತ ಹೇಳ್ದಾಗ, ಏನು ಒನ್ ಫೋರ್ ತ್ರೀನ ಹಂಗಂದ್ರೇನು ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದು ಈ ಕಡೆ ಹರಿ ನಗಾಡ್ತಾ ಇರ್ತಾನೆ. ಲೋ ದಡ್ಡ ಅಂದರೆ ದಡ್ಡ ಕಣೋ ನೀನು, ಅಲ್ಲ ಕಣೋ ಒನ್ ಫೋರ್ ತ್ರೀ ಅನ್ನೋದು I love ಯುನ ಕೋಡು ಕಣೋ, ಎಂಥ ಸಣ್ಣ ಮಕ್ಳಿಗೂ ಸಹ ಗೊತ್ತಿರುತ್ತೆ ಕಣೋ, ನಿನಗೆ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲೋ, ಹೋಗಿ ಹೋಗಿ ನಿನ್ನಂಥವನಿಗೆ ನಾನು ಲವ್ ಟ್ರೈನಿಂಗ್ ಕೊಡ್ತಿದ್ದೀನಲ್ಲ ಕಣೋ, ನೀನೊಬ್ಬ ಶತ ದಡ್ಡ ಆಯಿತಾ, ನಿನಗೆ ಯಾವ ರೀತಿ ನಾನು ಹೇಳ್ಕೊಡ್ಬೇಕೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಹಾಗೆ ಗುರಾಯಿಸ್ತಾ ಇರ್ತಾನೆ. ಅಪ್ಪ ಆ ರೀತಿ ಗುರಾಯಿಸ್ಬೇಡ ಆಯಿತಾ, ಮೊದಲು ಹೋಗಿ ಪ್ರಪೋಸ್ ಮಾಡು ಅಂತ ಹರಿ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ಒನ್ ಫೋರ್ ತ್ರೀ ಅಂತ ಹೇಳ್ತಿದ್ಯಲ್ಲ, ಬರೀಯಾ ನೀನು ಓದ್ಕೊಂಡಿದ್ರೆ ಸಾಲದು, ಈ ಥರ ಜನರಲ್ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಏನು ಜನರಲ್ ನಾಲೆಡ್ಜಾ, I love you I kill you I hate you ಎಲ್ಲದು ಫೋರ್ ವರ್ಡ್ಸೇ ತಾನೆ ಅಂತ ಅನ್ಬೇಕಾದ್ರೆ ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ಸ್ವಾಮಿ ಅಂತ ಕೈ ಮುಗಿತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡು ಈಗ ಅದನ್ನೆಲ್ಲ ಬಿಟ್ಬಿಡು ಆಯ್ತಾ, ಶಾರದಾ ಕೈಲಿ ಹೇಗಿದ್ರು ಹಾರ ಇದೆ, ಅದು ಪೂಜೆ ಮುಗಿಯೋದೊಳಗೆ ನಿನ್ನ ಕುತ್ತಿಗೆಯೊಳಗೆ ಬೀಳೋ ರೀತಿ ಹೇಗಾದ್ರೂ ಮಾಡಿ ಪ್ರಪೋಸ್ ಮಾಡಿಬಿಡು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಒಳ್ಳೆ ದಿನ ಕಣೋ, ಭಾಗ್ಯದ ಲಕ್ಷ್ಮಿ ಮನೆಗೆ ಬಂದಂಗೆ ನಿನ್ನ ಬಲಗಾಲಿಟ್ಟು ನಿನ್ನ ಹೃದಯಕ್ಕೆ ಬರೋ ರೀತಿ ಮಾಡ್ಕೊಳ್ಳು, ಈ ಚಾನ್ಸ್ನ ಮಿಸ್ ಮಾಡಬೇಡ ಕಣೋ ಅಂತ ಹೇಳ್ತಾ ಇರ್ತಾನೆ. ಈಗ ಏನು ಮಾತಾಡ್ದಾನೆ ಸಿದ್ದು ನಿಂತಿರ್ಬೇಕಾದ್ರೆ ಹರಿ ಹೇಳ್ತಾ ಇರ್ತಾನೆ, ನೋಡು ಶಾರದಾ ಅವರು ನಿನ್ನ ಜೀವನದಲ್ಲಿ ಬರಲೇಬೇಕು, ಬಂದೇ ಬರ್ತಾರೆ ಕಣೋ ಅಂತ ಅಂದಾಗ, ಯಾಕೋ ಈ ರೀತಿ ನನ್ನ ನೋಡ್ತಿದ್ದೀಯಾ, ಏನಾಯಿತು ಅಂತ ಮತ್ತೆ ಕೇಳ್ತಾ ಇರ್ತಾನೆ. ಒಳ್ಳೆ ಹಿಂಗು ತಿಂದ ಮಂಗನ ಥರ ಆಡ್ತಿದ್ಯಲ್ಲೋ, ಏನಾಯಿತು ಸಿದ್ದು ಅಂತ ಕೇಳ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೀನೇನು ಯುದ್ಧಕ್ಕೆ ಹೋಗ್ತಿಲ್ಲ ಕಣೋ, ಪ್ರೀತಿ ಮಾಡೋಕೆ ಹೋಗ್ತಿದ್ಯಾ ಕಣೋ, ಸ್ವಲ್ಪ ಮುಖದಲ್ಲಿ ನಗು ಇಟ್ಕೊಳ್ಳೋ, ನಗಾಡೋ ಅಂತ ಫೋರ್ಸ್ ಮಾಡಿ ನಗಾಡಿಸ್ತಾ ಇರ್ತಾನೆ. ಆದರೆ ಅವನು ಏನು ಮಾತಾಡ್ದಾನೆ ತನ್ನ ಪಾಡಿಗೆ ತಾನು ಏನೋ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಈ ಕಡೆ ಈ ಕಡೆ ಜ್ಯೋತಿಕಾ ಕಾಫಿ ಕುಡಿತಿರ್ಬೇಕಾದ್ರೆ ಅಲ್ಲಿ ಪಾರಿಜಾತ ಬಂದ್ಬಿಟ್ಟು ಒಬ್ಬೊಬ್ಬಳೆ ಹುಚ್ಚಿ ಥರ ಓಡಾಡ್ತಾ ಇರ್ತಾಳೆ. ಗ್ರಾನಿ ಏನಾಯಿತು ಅಂತಂದಾಗ, ಏನಾಯಿತು ಅಂತ ಕೇಳ್ತಿದ್ದೆಲ್ಲ ಗೋಲ್ಡಿ, ಇವತ್ತು ನನಗೆ ಎಷ್ಟು ಅವಮಾನ ಆಗಿದೆ ನಿನಗೆ ಗೊತ್ತಿಲ್ವಾ ಅಂದಾಗ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ, ಹೇಗೆ ಸಮಾಧಾನ ಮಾಡ್ಕೊಳ್ಳೋಕ್ಕಾಗುತ್ತೆ ಗ್ರಾನಿ, ಮನೆ ಯಜಮಾನಿ ನಾನು, ನಾನು ಅಲ್ಲೇ ಇರಬೇಕಾದ್ರೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದರೆ ನೀನು ಬೇಡ ನಮ್ಮ ಶಾರದಾ ಮಾಡಲಿ ಅಂತ ಹೇಳಿದ್ರಲ್ಲ, ಹಾಗಾದರೆ ಕೆಲಸದವಳು ಸಮಾನನ ನಾನು, ಅವಳಿಗಿನ್ನ ಕಡೆ ಆಗಿದ್ನ, ನನಗೆ ತುಂಬ ಅವಮಾನ ಮಾಡಿದ್ದಾರೆ ನಿಮ್ಮ ತಾತ, ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಬೈತಿರ್ಬೇಕಾದ್ರೆ, ಹೌದು ಈ ನಡುವೆ ಯಾಕೋ ತುಂಬ ಎಲ್ಲದಕ್ಕೂ ಶಾರದಾ ಬೇಕು ಶಾರದಾ ಬೇಕು ಅಂತ ಅಂತಾರೆ, ಪ್ರತಿಯೊಬ್ಬರು ನಮ್ಮ ಮನೆಯವರು ಶಾರದಾ ಮೇಲೆ ಡಿಪೆಂಡ್ ಆಗಿದ್ದಾರೆ. ಮುಂಚೆ ಆದರೆ ಎಲ್ಲದಕ್ಕೂ ಜ್ಯೋತಿಕನೇ ಬೇಕಿತ್ತು, ಇವಾಗ ಪ್ರತಿಯೊಂದಕ್ಕೂ ಶಾರದಾ ಶಾರದಾ, ಏನು ಇವಳಿಲ್ಲ ಅಂದರೆ ಮನೇಲೆಲ್ಲ ಏನು ನಡೆಯೋದೇ ಇಲ್ವ ಗ್ರಾನಿ ಅಂತ ಬೈತಾ ಇರಬೇಕಾದ್ರೆ ಮತ್ತೆ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನಗಿವತ್ತು ನಿಮ್ಮ ತಾತ ತುಂಬ ಅವಮಾನ ಮಾಡಿದ್ದಾರೆ, ಅದಕ್ಕೆ ನಾನು ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೋತೀನಿ ಅಂದಾಗ, ಏನು ಮಾಡ್ತೀಯ ಗ್ರಾನಿ ಅನ್ಬೇಕಾದ್ರೆ, ಗೋಲ್ಡಿ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಆ ರೀತಿ ಮಾಡ್ತೀನಿ ಅಂದಾಗ ಏನು ಹೇಳಿ ಅಂತ ಅನ್ಬೇಕಾದ್ರೆ, ಆ ಸುಮಿತ್ರ ಹೇಗಿದ್ರೂ ಸಹ ಸೀರೆ ಕೊಟ್ಟಿದ್ದಾಳಲ್ಲ, ಅದು ಈ ಮನೆಯ ಪ್ರತೀಕ ಆಯಿತಾ, ಇದನ್ನು ಐಶ್ವರ್ಯ ಎಲ್ಲ ನಮಗೆ ಬಂದಿದ್ದು ಆ ಸೀರೆಯಿಂದಲೇ, ಅದು ಗೌರವನ ಹೆಚ್ಚಿಸುತ್ತೆ ಅಂತ ನಿಮ್ಮ ತಾತನಿಗೆ ದುರಂಕಾರ ಇದೆ. ಈಗ ಕೆಲಸದವಳಿಗೆ ಸೀರೆ ಕೊಟ್ಟು ಪೂಜೆ ಮಾಡಿಸಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ, ಅದನ್ನು ಹರಿದಾಕ್ಬಿಟ್ಟು ಅವಳ ಮೇಲೆ ಎತ್ತಾಕ್ತೀನಿ ನೋಡಿ, ಕೆಲಸದವಳು ಬೇಜವಾಬ್ದಾರಿಯಿಂದ ಈ ಥರ ಮಾಡಿದಾಳೆ ಅಂತ ಮನೆಯವರೆಲ್ಲರಿಗೂ ಸಹ ಹೇಳ್ಬಿಟ್ಟು ಅವಳನ್ನ ಮನೆಯಿಂದ ಆಚೆ ಹಾಕಿಸ್ಬೇಕು, ಹಾಗೆ ಎಲ್ಲರೂ ಉಗಿಬೇಕು, ಆ ರೀತಿ ನಾನು ಮಾಡ್ತೀನಿ. ಈ ಪಾರಿಜಾತ ಮಾಡ್ತಿರೋ ಇದು ಪ್ರತಿಜ್ಞೆ ಖಂಡಿತ ಅವರಿಗೆ ಮಾಡೇ ಮಾಡ್ತೀನಿ, ತಕ್ಕ ಪರಿಸ್ಥಿತಿಗೆ ತಂದೆ ತರ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಒಂದು ಕಡೆ ಇಲ್ಲಿ ಶಾರದಾ ಕಜ್ಜಾಯ ಮತ್ತು ರವೆ ಉಂಡೆನ ನೈವೇದ್ಯಕ್ಕೆ ಅಂತ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ವಿಮಲ ಮತ್ತು ಸುಮಿತ್ರಾ ಇಬ್ಬರು ಬಂದು ಕೇಳ್ತಾ ಇರ್ತಾರೆ. ಅವಾಗ ವಿಮಲ ಹೇಳ್ತಾ ಇರ್ತಾಳೆ, ನೀನು ತಿಂಡಿ ತಿಂದಿಯೇ ಇಲ್ವೋ, ಬೆಳಗಿಂದ ಬರೀ ಕೆಲಸನೇ ಮಾಡ್ತಾ ಇದೀಯ ಶಾರದಾ ಅಂದಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಅವಳೆಲ್ಲಿ ತಿಂದಿರ್ತಾಳೆ ವಿಮಲ, ಬರೀ ಕೆಲಸ ಕೆಲಸ ಅಂತ ಇರ್ತಾಳೆ, ಅದರಲ್ಲೂ ನೈವೇದ್ಯ ಮಾಡಬೇಕು, ದೇವ್ರ ಕೆಲಸ ಅಂತ ಅಂದರೆ ಒಂದು ಕೈ ಮೇಲೆ ಇವಳು ಏನೂ ತಿಂದಿರಲ್ಲ ಬಿಡು, ನಾನು ಕಜ್ಜಾಯ ಬೇಯಿಸ್ತೀನಿ ಅಂತ ಹೇಳಿ ಶಾರದನಿಂದ ಕಿತ್ಕೊಂಡು ಕಜ್ಜಾಯನ ಬೇಯಿಸ್ತಾ ಇರ್ತಾಳೆ. ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ನೀವಿಬ್ರು ಒಂದೇ ಥರ ಬಿಡಿ, ಇಬ್ರಿಗೂ ಸರಿಯೇ ಇದೆ ಜೋಡಿ ಅಂತ ಹೇಳ್ಬಿಟ್ಟು, ಅಲ್ಲ ಸುಮಿತ್ರಾ ವ್ರತ ಮಾಡ್ತಾ ಇರ್ಬೇಕಾದ್ರೆ ಹಣ್ಣು ಹಂಪ್ಲು ಎಲ್ಲ ಸೇವನೆ ಮಾಡ್ಬೋದಲ್ವಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದು ವಿಮಲ ನೀನು ಹೇಳ್ತಿರೋದು ಕರೆಕ್ಟು, ಬಟ್ ಕೆಲವರು ವ್ರತನ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೆ, ಉಪವಾಸ ಇದ್ದು ಮಾಡಿದರೆ ದೇವರು ಮೆಚ್ಕೋತಾನೆ ಅನ್ನೋದು ಅವರವರ ನಂಬಿಕೆ, ನಾವೇನು ಮಾಡೋಕ್ಕಾಗಲ್ಲ, ಅದು ಅವರವರ ಸಂಬಂಧಪಟ್ಟಿದ್ದು. ಬಟ್ ಫಲಹಾರ ಸ್ವೀಕರಿಸಿ ಮಾಡಿದರೂ ದೇವ್ರಿಗೆ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡೇ ಮಾಡ್ತಾನೆ, ಏನೂ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಜೊತೆಗೆ ದೀಪ ಪುಟ್ಟ ಕಿಚನ್ ಹತ್ರ ಬಂದ್ಬಿಟ್ಟು ಆ ಕಜ್ಜಾಯ ಪಾಯಸ ರವೆ ಉಂಡೆ ಎಲ್ಲ ಇದೆ ಅಮ್ಮ, ನಂಗೆ ಒಂದೇ ಒಂದು ರವೆ ಉಂಡೆ ಕೊಡಮ್ಮ ಅಂತ ತಗೊಳಕ್ಕೆ ಹೋಗ್ತಾ ಇರಬೇಕಾದ್ರೆ ಶಾರದಾ ಕೈಯಿಂದ ಕಿತ್ತು ಇಡ್ತಾಳೆ. ನೋಡು ಪುಟ್ಟ ತಿನ್ನಬಾರ್ದು ಅಂದಾಗ ಅಮ್ಮ ಒಂದೇ ಒಂದು ಕೊಡಮ್ಮ ಅಂತ ಕೇಳ್ತಿರ್ಬೇಕಾದ್ರೆ ಎಂಜಲು ಮಾಡಬಾರ್ದು, ಒಂದು ತಿಂದರೂ ಅಷ್ಟೇ ಸಾವಿರ ತಿಂದರೂ ಅಷ್ಟೇ ಎಂಜಲಾಗ್ಬಿಡುತ್ತೆ, ಒಂದು ರೂಪಾಯಿ ಕದ್ರು ಕಳ್ಳನೇ ಸಾವಿರ ರೂಪಾಯಿ ಕದ್ರು ಕಳ್ಳನೇ, ಎಂಜಲು ಮಾಡಬಾರ್ದು, ದೇವರಿಗೆ ನೈವೇದ್ಯ ಅಂತ ಮಾಡ್ತಾ ಇದೀವಲ್ವ, ಫಸ್ಟು ದೇವರಿಗೆ ನೈವೇದ್ಯ ಮಾಡೋಣ ಆಮೇಲೆ ತಿನ್ನಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಹೋಗ್ಲಿ ಬಿಡು ಶಾರದಾ, ದೇವ್ರದ್ದು ಏನಾಗಲ್ಲ, ದೇವ್ರಿಗೆ ಕೊಡೋಕ್ಕೂ ಮುಂಚೆ ಪಾಪು ಕೊಟ್ಟರು ಏನೂ ಆಗಲ್ಲ, ಮಕ್ಕಳು ದೇವ್ರ ಸಮಾನ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ವಿಮಲನು ಹೌದು ಕೊಡು ಶಾರದಾ ಅಂತ ಹೇಳ್ತಾ ಇರ್ತಾಳೆ.
ದೀಪು ಪುಟ್ಟ ಹೇಳ್ತಾಳೆ, ಅಮ್ಮ ಹಾಗಾದರೆ ನಾನು ದೇವರು ನೋಡು ಅಂತ ಅಂದಾಗ ತರಲೆ ಬರೀ ತರಲೆ ಮಾಡ್ತೀಯ ಅಂತ ಅಂದಾಗ ಮತ್ತೆ ಸುಮಿತ್ರ ವಿಮಲ ನಗಾಡ್ತಾ ಇರ್ತಾರೆ. ಆವಾಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಾನು ಈ ವಿಷಯದಲ್ಲಿ ನೀವು ಇವಳಿಗೆ ತುಂಬ ಬಲವಂತ ಮಾಡಬೇಡಿ, ಹಾಗೆ ವಹಿಸ್ಕೊಂಡು ಬರಬೇಡಿ, ನಾನಂತೂ ಯಾವ ಪ್ರಸಾದನೂ ದೇವ್ರಿಗೆ ಹಿಡ್ದಲ್ಲೇ ಕೊಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನು ಗೊತ್ತಮ್ಮ, ನಮ್ಮ ಆಚಾರ ವಿಚಾರಗಳನ್ನು ನಾವು ನಮ್ಮ ಮಕ್ಕಳಿಗೆ ಇವಾಗಲೇ ಹೇಳ್ಕೊಡ್ಬೇಕು, ಇಲ್ಲ ಅಂತ ಅಂದರೆ ಮುಂದೆ ದೊಡ್ಡವರಾದ್ಮೇಲೆ ಅದನ್ನೆಲ್ಲ ಮರ್ತು ಬಿಡ್ತಾರೆ ಅಂತ ಅಂದಾಗ, ನೀನು ಹೇಳಿದ್ದು ಕರೆಕ್ಟು ಶಾರದಾ, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗುತ್ತಾ ಅನ್ನೋ ಗಾದೆನೇ ಇದೆ ಅಲ್ವಾ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ಹ್ಞೂ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಾನು ಈ ವಿಷಯದಲ್ಲಿ ನಿನ್ನ ಪರ ಇರ್ತೀನಿ ಅಂತ ಸುಮಿತ್ರ ಹೇಳಿದಾಗ ಮತ್ತೆ ವಿಮಲ ನಗಾಡ್ತಾ ಇರ್ತಾಳೆ. ಮತ್ತೆ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಹಾಗಾದರೆ ನನಗೆ ರವೆ ಉಂಡೆ ಕೊಡಲ್ವಾ ಹೋಗಮ್ಮ ಅಂತಿರ್ಬೇಕಾದ್ರೆ, ನಿನಗೆ ತುಂಬ ಹಸಿವಾಗಿದ್ದರೆ ಬೆಳಗ್ಗೆ ಇಡ್ಲಿ ಚಟ್ನಿ ಮಾಡಿದ್ದೀನಿ, ಅದನ್ನು ತಿನ್ನು, ನೈವೇದ್ಯ ಎಲ್ಲ ಆದಮೇಲೆ ನಿನಗೆ ಕೊಡ್ತೀನಿ ಪುಟ್ಟ ತಿನ್ನು. ಹಾಗೆ ಒಂದು ಮಾತನ್ನ ನೆನ್ಪಿಟ್ಕೋ ದೀಪು ಪುಟ್ಟ, ಏನು ಗೊತ್ತಾ, ಈ ಭೂಮಿ ಮೇಲೆ ನಾವೆಲ್ಲರೂ ವಾಸ ಮಾಡ್ತಾ ಇದ್ದೀವಿ, ನಮಗೆ ಏನಾದರೂ ಬೇಕು ಅಂತಂದರೆ ಮನುಷ್ಯರು ದುಡ್ಡು ಕೊಟ್ಟು ತಿಂತೀವಿ ಅಥವಾ ಮಾಡ್ಕೊಂಡು ತಿಂತೀವಿ, ಆದರೆ ನಮ್ಮನ್ನು ಸುಖವಾಗಿ ನೆಮ್ಮದಿಯಾಗಿ ಇಟ್ಟಿರುವ ದೇವ್ರನ್ನೇ ನಾವು ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಹಿರಿಯರು ಹಬ್ಬ ಹರಿದಿನಗಳಂತ ಮಾಡಿದರೆ ನಾವು ಹಬ್ಬಗಳಲ್ಲಿ ದೇವರಿಗೆ ಇಷ್ಟವಾಗುವ ತಿಂಡಿಗಳನ್ನೆಲ್ಲ ಮಾಡಿ ನೈವೇದ್ಯ ಮಾಡಿದರೆ ಆಗ ದೇವರಿಗೂ ತುಂಬ ಖುಷಿ ಆಗುತ್ತೆ, ನಮ್ಮನ್ನು ಇಷ್ಟಪಡುತ್ತೆ ದೇವರು ಅಂದಾಗ. ಹಾಗಾದರೆ ಅಮ್ಮ ನನ್ನನ್ನು ದೇವರು ಇಷ್ಟಪಡುತ್ತಾ ಅಂದಾಗ ಮಕ್ಳು ಕಂಡ್ರೆ ದೇವರಿಗೆ ಜಾಸ್ತಿ ಇಷ್ಟ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ, ಹೌದಾ ಅಮ್ಮ, ಹಾಗಾದರೆ ನೈವೇದ್ಯನೇ ಮಾಡಿ ಆಮೇಲೆ ನಾನು ತಿಂತೀನಿ, ನಾನು ಪೂಜೆ ಎಲ್ಲ ನಿಮ್ಮ ಜೊತೆ ಮಾಡ್ತೀನಿ ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಪೂಜೆ ಮಾಡೋಕ್ಕೆ ಅಂತ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಳೋಕ್ಕೆ ಅಂತ ಶಾರದಾ ದೀಪು ಬರ್ತಾ ಇರಬೇಕಾದ್ರೆ ಅವಳು ಎಣ್ಣೆ ತೊಗೊಂಡು ಬಿಡೋಕೆ ಹೋಗ್ತಾಳೆ. ನೋಡು ನೀನು ಚಿಕ್ಕವಳು ಆಯಿತಾ, ಎಣ್ಣೆ ಎಲ್ಲ ತೊಗೋಬೇಡ, ಬಟ್ಟೆ ಎಲ್ಲ ಹಾಳಾಗುತ್ತೆ, ಚಿಕ್ಕ ಚಿಕ್ಕ ಕೆಲಸ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಇಲ್ಲಮ್ಮ ನಾನು ತುಂಬ ದೊಡ್ಡವಳು, ನಾನು ದೊಡ್ಡ ದೊಡ್ಡ ಕೆಲಸನೇ ಮಾಡ್ತೀನಿ, ನನಗೆ ಹೇಳಮ್ಮ ಅಂದಾಗ, ಹಠ ಮಾಡಬಾರ್ದು, ಅಲ್ಲಿ ಹೂವೆಲ್ಲ ಚೆಲ್ಲಿದೆಯಲ್ಲ ಅದನ್ನೆಲ್ಲ ಒರೆಸು, ದೇವ್ರ ಮನೆ ಯಾವತ್ತೂ ಪರಿಶುದ್ಧವಾಗಿರಬೇಕು, ಆಗ ದೇವ್ರುಗಳಿಗೆ ವಾಸ ಮಾಡೋಕ್ಕೆ ಇಷ್ಟ ಆಗುತ್ತೆ ಪುಟ್ಟ ಅಂತ ಹೇಳಿ ಕೆಲಸ ಮಾಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಹರಿ ತನ್ನ ಫ್ರೆಂಡ್ಗೆ ಪ್ರಪೋಸ್ ಮಾಡಲಿ ಅಂತ ಎಲ್ಲ ಹೂವು ಹಣ್ಣು ಸೀರೆ ಎಲ್ಲನೂ ಸಹ ತಂದುಕೊಟ್ಟು ತಗೊಂತ ಕೊಟ್ಟಾಗ ಇದನ್ನ ಯಾಕೋ ತಂದೆ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ನೀನೊಬ್ಬ ದಡ್ಡ ಅಂದರೆ ದಡ್ಡ, ಅದಕ್ಕೆ ನಾನು ನಿನ್ನನ್ನು ದಡ್ಡ ಅಂತ ಹೇಳೋದು, ಶಾರದವ್ರು ಹಳ್ಳಿ ಹುಡುಗಿ ಕಣೋ, ಟೌನ್ ಹುಡುಗಿ ಎಲ್ಲ ಆಗಿದ್ರೆ ಹಗ್ ಮಾಡ್ಕೊಂಡು ಒಂದು ಕಿಸ್ ಕೊಟ್ಟು I love you ಅಂತ ಹೇಳ್ಬೋದಿತ್ತು, ಬಟ್ ಇವರು ಅವಾಗ ಒಪ್ಪಲ್ಲ ಕಣೋ, ಅದಕ್ಕೋಸ್ಕರ ಇದನ್ನೆಲ್ಲ ತಂದಿದ್ದೀನಿ, ಅಪ್ಪಟ ಕನ್ನಡ ಹುಡುಗನಾಗಿ ಪ್ರಪೋಸ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ವಾವ್ ಗುಡ್ ಐಡಿಯಾ ಕಣೋ, ತುಂಬ ಇಂಪ್ರೆಸ್ ಆಗಿದೆ ಅಂತ ಕೇಳ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ಐಡಿಯಾನೂ ಚೆನ್ನಾಗಿದೆ ಕಣೋ, ಆದರೆ ಭಯ ಆಗ್ತಿದೆ ಅಂತ ಅನ್ಪ ಅಂತ ಇರಬೇಕಾದ್ರೆ ಏನು ಈ ಥರ ಹೇಳ್ತೀಯ ನೋಡು, ನಿನಗೇನು ಅನಿಸುತ್ತೆ ಅದನ್ನು ಕಣ್ಮುಚ್ಕೊಂಡು ಪಟ ಪಟ ಅಂತ ಹೇಳು, ಎಮೋಷನ್ನ ಕಡಿಮೆ ಮಾಡ್ಕೊ, ಏನಾದರೂ ಪರವಾಗಿಲ್ಲ, ಆದರೆ ಏನು ಹೇಳಬೇಕು ಅದನ್ನು ಅವ್ರಿಗೆ ಹೇಳಿ ಕನ್ವೆ ಮಾಡು ಅನ್ಬೇಕಾದ್ರೆ ಏನಂತ ಹೇಳೋಣ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನನ್ನ ಕರ್ಮ, ಇದನ್ನು ನಾನೇ ಹೇಳ್ಕೊಡ್ಬೇಕಾ, ಒಂದು ಕೆಲಸ ಮಾಡು, ಕೊಡು ಅದನ್ನು ನನ್ನ ಕೈಲಿ, ನಾನು ಇವಾಗ ಸಿದ್ದು ನೀನು ಶಾರದಾ ಆಯಿತಾ, ಹೋಗ್ಬಿಟ್ಟು ನೀನು ಈ ಥರ ಹೇಳು, ಇವಾಗ ನಾನು ಸಿದ್ದು ನೀನು ಶಾರದಾ, ನೀನು ನನ್ನನ್ನು ನೋಡ್ತಾ ಇರ್ತೀಯ, ನಾನು ನಿನ್ನನ್ನು ನೋಡ್ತೀಯ, ಹೋಗ್ಬಿಟ್ಟು ನಾನು ನಿಮ್ಮ ಮಗುಗೆ ತಂದೆ ಆಗ್ತೀನಿ ಅಂತ ಹೇಳು ಅಂತ ಅಂದಾಗ ಈ ಥರ ಹೇಳ್ಬೇಕಾ, ಬೇಡ ಕಣೋ ಇದು ಚೆನ್ನಾಗಿಲ್ಲ ಐಡಿಯಾ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ಇದು ಬೇಡವಾ, ಬೇರೆ ಐಡಿಯಾ ಹೇಳ್ಕೊಡ್ತೀನಿ ಅಂತ ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಒಂದು ಕೆಲಸ ಮಾಡು, ನಿಮ್ಮ ಹಣೆಗೆ ನಾನು ಕುಂಕುಮ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕಾಲಿಗೆ ಕಾಲ್ಗೆಜ್ಜೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮ ಕೈಗೆ ಬಳೆ ತೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೇಗಿದೆ ಐಡಿಯಾ ಐಡಿಯಾ ಅಂತ ಕೇಳ್ತಾ ಇರಬೇಕಾದ್ರೆ ತುಂಬ ಇಂಪ್ರೆಸ್ ಆಗಿಬಿಡ್ತಾನೆ ಸಿದ್ದು. ಹಾಗೆ ಅವನ ಮುಖನ ನೋಡ್ಕೊಂಡು ತುಂಬ ಚೆನ್ನಾಗಿದೆ ಕಣೋ ಐಡಿಯಾ ಅಂತ ಹೇಳ್ತಾ ಇರ್ತಾನೆ. ಸರಿ ಹಾಗಾದರೆ ಇದೇ ಫ್ಲೋನಲ್ಲಿ ಹೋಗು ಅಂತ ಅಂದಾಗ, ಬೇಡ ಕಣೋ ಮತ್ತೆ ಭಯ ಆಗ್ತಿದೆ, ಇನ್ನೇನಾದರೂ ಐಡಿಯಾ ಹೇಳು ಅಂತ ಅಂದಾಗ, ಒಂದು ಕೆಲಸ ಮಾಡು, ಈ ಸೀರೆ ಹೂವು ಬಳೆ ಹಾಗೆ ಎಲ್ಲನೂ ತೊಗೊಂಡೋಗಿ ನಾನು ನಿಮಗೆ ಇಷ್ಟ ಆದರೆ ಈ ಸೀರೆನ ಉಟ್ಕೊಬನ್ನಿ ಅಂತ ಹೇಳು ಅಂದಾಗ, ಹಾಂ ಇದು ತುಂಬ ಚೆನ್ನಾಗಿದೆ ಅಂದಾಗ, ಸರಿ ಈ ಥರನೇ ಹೋಗಿ ಪ್ರಪೋಸ್ ಮಾಡಬೇಕು ಮಗ, ಹೋಗು ಮಗ ವೆಯ್ಟ್ ಮಾಡಬೇಡ ಅಂತ ಕಳಿಸ್ತಿರ್ಬೇಕಾದ್ರೆ, ಸರಿ ಮಗ ನಾನು ಹೋಗ್ತೀನಿ, ಆದರೆ ಯಾರು ಬಂದರು ಸಿಗ್ನಲ್ ಮಾಡು ಅಂತ ಈ ಕಡೆ ಸಿದ್ದು ಹೇಳಿ ಪ್ರಪೋಸ್ ಮಾಡೋಕ್ಕೆ ಅಂತ ಶಾರದಾ ಇರೋ ಕಡೆ ಹೋಗ್ತಾ ಇರ್ತಾನೆ. ಮತ್ತೆ ಶಾರದನ್ನ ನೋಡಿಬಿಟ್ಟು ಮತ್ತೆ ಹೆದ್ರುಕೊಂಡು ಹಿಂದೆ ಬರ್ತಾನೆ. ಈ ಕಡೆ ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಹೋಗಲು ಹೋಗು ಯಾರೂ ಬರ್ತಾ ಇಲ್ಲ ಅಂದಾಗ, ಸರಿ ಮಗ ಹೋಗ್ತೀನಿ ತಡಿ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡ್ಕೋತಾ ಇರ್ತಾನೆ. ಏನೇ ಆಗಲಿ ಇವತ್ತು ನಾನು ಈ ವಿಷಯನ ಹೇಳಲೇಬೇಕು, ಮನಸ್ಸಲ್ಲಿ ಇಟ್ಕೊಂಡು ಸಾಕಾಗಿದೆ, ಆದಷ್ಟು ಬೇಗ ಆಚೆನ ನಾನು ತೆಗಿಬೇಕು ಅಂತ ಪ್ರಪೋಸ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಮತ್ತೆ ನೋಡಿ ಶಾರದಾನ ಎದುರ್ಕೊಂಡು ಬರ್ತಾನೆ. ಇವರು ನೋಡಿದರೆ ಮಾತೇ ಬರಲ್ವಲ್ಲಪ್ಪ, ಏನು ಮಾಡೋದು ಅಂತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಇಲ್ಲಿ ದಶರಥ ಯೋಗಿನೇ ನೋಡಿಬಿಟ್ಟು, ಹಾಂ ಯೋಗಿ ಇಲ್ಲಿದೆಯಾ ಅಂದಾಗ, ಅಯ್ಯೋ ಅಂಕಲ್ ಆ ಕಡೆ ಹೋಗಬೇಡಿ ಈ ಕಡೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ನಿನಗೇನೋ ಹೇಳ್ಬೇಕು ಯೋಗಿ ಅಂದಾಗ, ಏನು ಅಂಕಲ್ ಅಂದಾಗ, ನಾನು ಹೊಸ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಕೆಲವೊಂದು ಐಡಿಯಾ ಬೇಕು, ಅದನ್ನು ಹೇಳ್ಕೊಡುವಂತೆ ಬಾ ಅಂತ ಅಂದ್ಬಿಟ್ಟು ಯೋಗಿನ ಕರ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಶಾರದಾಗೆ ಪ್ರಪೋಸ್ ಮಾಡೋಕ್ಕೆ ಅಂತ ಕಣ್ಣು ಮುಚ್ಕೊಂಡು ಏನೇ ಆಗಲಿ ನಾನು ಹೇಳ್ತೀನಿ ಅಂತ ಕಣ್ಣು ಮುಚ್ಕೊಂಡು ಬರ್ತಾನೆ.
ಈ ಕಡೆ ಧೈರ್ಯ ಮಾಡಿ.
ಕಣ್ಣು ಮುಚ್ಕೊಂಡು ಸಿದ್ದು ಪ್ರಪೋಸ್ ಮಾಡ್ತಾ ಇರ್ತಾನೆ. ನೋಡಿ ಶಾರದಾ ಅವರೇ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ತಿರುವು ಅಂತ ಬರ್ತಾ ಇರುತ್ತೆ, ಹಾಗೆ ನನ್ನ ಜೀವನದಲ್ಲೂ ಇವಾಗ ತಿರುವು ಅಂತ ಬಂದಿದೆ. ನನ್ನ ಜೀವನದಲ್ಲಿ ಒಂದು ಪವಾಡನೇ ಆಗಿದೆ. ನನ್ನ ಬರಿದಾದ ಬಾಳಲ್ಲಿ ಯಾವ ತಿರುವು ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಈಗ ದೊಡ್ಡ ಪವಾಡವಾಗಿದೆ. ನೋಡಿ ಶಾರದವರೇ, ನೀವಂದ್ರೆ ನನಗೆ ತುಂಬ ಇಷ್ಟ, ಲೈಫ್ ಲಾಂಗ್ ನಿಮ್ಮ ಜೊತೆ ಹೆಜ್ಜೆ ಹಾಕೋಕ್ಕೆ ನಾನು ರೆಡಿಯಾಗಿದ್ದೀನಿ, ಅದಕ್ಕೆ ನಿಮ್ಮ ಅನುಮತಿ ಬೇಕು ಅಂತ ಕೇಳ್ತಾ ಇರ್ತಾನೆ. ಹೀಗೆ ಮತ್ತೆ ಹೇಳ್ತಾ ಇರ್ತಾನೆ, ಶಾರದವರೇ ನಿಮ್ಮ ಹಣೆಯಲ್ಲಿ ಕುಂಕುಮ ಇಡೋನು ನಾನೇ ಆಗಬೇಕು, ಕೈಗೆ ಹಸಿರು ಬಳೆ ತೊಡ್ಸೋನು, ಹಾಗೆ ಕಾಲಿಗೆ ಕಾಲ್ಗೆಜ್ಜೆ ಹಾಕೋನು ನಾನೇ ಆಗಬೇಕು ಅಂತ ತುಂಬ ಆಸೆ ಪಡ್ತಿದ್ದೀನಿ ಅಂತ ಕಣ್ಣು ಮುಚ್ಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನನ್ನ ಆಸೆ, ನನ್ನ ಕನಸು, ನನ್ನ ಜೀವನ ಎಲ್ಲ ನೀವೇ, ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಂಡು ನನ್ನ ಬಾಳ ಸಂಗಾತಿಯಾಗಿ ಆಗ್ತೀರಾ, ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಕಣ್ಬಿಟ್ಟು ನೋಡಿದರೆ ಅಲ್ಲಿ ಪಾರಿಜಾತ ಬಂದು ನಿಂತಿರ್ತಾಳೆ. ಅವಳನ್ನ ನೋಡಿ ಶಾಕಾಗಿ ಸಿದ್ದು ಎದುರ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.